ಹಾಯ್, ಹಲೋ, ನಮಸ್ತೆ. VK All in ಚಾನಲ್ಗೆ ಸುಸ್ವಾಗತ. ನೋಡ್ರಿ, ಇವತ್ತು ನಾವು ಮನ್ನಾರ್ಸ್ ಮಾರ್ಕೆಟಿಗೆ ಹೊಂಟೇವಿ ಮೈಸೂರೊಳಗೆ. ಅಲ್ಲಿ ಕೆಲವೊಂದು ಸಾಮಾನು ಮ್ಯಾಟು ಮತ್ತೊಂದಿಷ್ಟು ವೇಲು ಬೇಕಾಗಿತ್ತು, ತರಾಕಂತ ಹೋಗಿದ್ವಿ. ಹಂಗೆ ನೋಡ್ತಾ ನೋಡ್ತಾ ಹೊಂಟಿದ್ವಿ ದಾರಿಯೊಳಗೆ. ಆಟೋದಾಗ ಹೊಂಟಿವಿ. ಈಗ ಇಳಿದ ತಕ್ಷಣ ಆ ಕಡೆ ಈ ಕಡೆ ಏನಾದರೂ ಹಚ್ಚಿದಂಥ ವಸ್ತುಗಳನ್ನು, ಶಾಪುಗಳನ್ನು ಎಲ್ಲ ನೋಡ್ತಾ ಹೊಂಟಿದ್ವಿ. ನಮಗೆ ನೋಡೋದ್ರಾಗ ಹೆಚ್ಚಿನ ಖುಷಿ ಸಿಗೋದು. ಒಂದು ವಸ್ತು ತೊಗೋಬೇಕಂತ ಹೋದ್ರೂ ಎಲ್ಲನೂ ನೋಡ್ಕೊಂಬರ್ತೀವಿ, ಭಾಳ ಖುಷಿ ಆಗ್ತತಿ. ನೋಡಿರಿ ಇಲ್ಲೇ, ನೋಡಿರಿ ಇಲ್ಲೇ ಜ್ಯುವೆಲರಿ ಶಾಪ್ ನೋಡಿರಿ ರೋಡ್ನಾಗ. ಇಳಿದ ತಕ್ಷಣ ಆ ಕಡೆ ಈ ಕಡೆ ಶಾಪ್ಗಳನ್ನು ನೋಡ್ತಾ ಹೊಂಟಿದ್ವಿ. ಜ್ಯುವೆಲರಿ ಶಾಪು ಮತ್ತು ಬ್ಯಾಂಗಲ್ಸು, ಸರಗಳು, ಲೇಡೀಸ್ ಐಟಮ್ ಪ್ರತಿಯೊಂದೂ ಎಷ್ಟು ಚಂದ ಇಟ್ಟಾರ. ಹೀಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡ್ಕೊಂತ ಒಂದು ಸ್ಟೇಷ್ನರಿ ಶಾಪಿಗೆ ಹೋದ್ವಿ. ಅಲ್ಲಿ ಮ್ಯಾಟ್ ಬೇಕಾಗಿತ್ತು ನಮ್ಗೆ, ಮೇನ್ ಡೋರ್ಗೆ ಮ್ಯಾಟ್ ಬೇಕಾಗಿತ್ತು. ನೋಡೋಕಂತ ಹೋದ್ವಿ. ನಾನು ನನ್ನ ಮಗಳು ಹೋಗಿದ್ದು ಮಾರ್ಕೆಟ್ಗೆ. ಇಲ್ಲಿ ನೋಡ್ರಿ, ಮನೆಗೆ ಉಪಯೋಗ ಆಗಂಥ ಎಲ್ಲ ಪ್ರತಿಯೊಂದು ವಸ್ತುಗಳನ್ನು ಇಲ್ಲೇ ಸಿಗ್ತಾವು. ಅದ ಇದೇ ಮ್ಯಾಟ್ ನೋಡ್ರಿ, ಗ್ರೀನ್ ಮ್ಯಾಟ್ ಬೇಕಾಗಿತ್ತು ನಮ್ಗೆ. ಮನೆಗೆ ಯಾವಾಗಲೂ ವಾಸ್ತು ಪ್ರಕಾರ ಯಾವುದೇ ವಸ್ತು ತೊಗೊಂಡ್ರು ಕೆಂಪು ಹಸಿರಿನೊಳಗೆ ತಗೋರಿ, ಲಕ್ಷ್ಮಿಗೆ ಇಷ್ಟ ಅಂತಾರೆ. ಗ್ರೀನ್ ಮ್ಯಾಟ್ ಬೇಕಾಗಿತ್ತು ಮೇನ್ ಡೋರ್ಗೆ, ನೋಡ್ತಾ ಇದ್ವಿ. ಇಲ್ಲಿ ಸರಗಳ ನೋಡ್ರಿ, ಸ್ಟೇಷ್ನರಿ ಅಂಗಡಿಯೊಳಗೂ ಇಟ್ಟಾರ. ಈ ಪ್ಲಾಸ್ಟಿಕ್ ಸರಗಳು, ಪ್ಲಾಸ್ಟಿಕ್ ವಸ್ತುಗಳು, ಸರಗಳು, ಇಯರಿಂಗ್ಸು, ಬ್ಯಾಂಗಲ್ಸು, ಪ್ರತಿಯೊಂದು ಲೇಡೀಸ್ ಐಟಮ್ಸು ಇಲ್ಲಿದಾವು. ಹಿಂಗೆ ನೋಡ್ತಾ ನೋಡ್ತಾ ಹೊಂಟಿದ್ವಿ ನಾವು. ಆ ಸೈಡು ಈ ಸೈಡು ಏನೇನು ಹಚ್ಚಾರ ಅಂತ ನೋಡ್ತಾ ಹೊಂಟಿದ್ವಿ. ನೋಡೋದೇ ಒಂದು ದೊಡ್ಡ ಖುಷಿ ತೊಗೊಳೋದಕ್ಕಿಂತ. ನೋಡ್ರಿ, ಹಾಗೆ ಮುಂದೆ ಬಂದ್ರೆ ನಮ್ಮ ಅಂಗಡಿ ಅಂತ ದೊಡ್ಡ ಅಂಗಡಿ ಸಿಕ್ತು. ಆ ಅಂಗಡಿಯೊಳಗೆ ಲೇಡೀಸಿಗೆ ಬೇಕಾದಂಥ ಕಾಸ್ಮೆಟಿಕ್ಸು ಮತ್ತು ಬ್ಯಾಂಗಲ್ಸು, ಇಯರಿಂಗ್ಸು, ಸರಗಳು, ಒಂದಲ್ಲ ಎರಡಲ್ಲ, ವರಮಹಾಲಕ್ಷ್ಮಿ ಪೂಜೆ ಬಂತೀಗ, ಆ ಮೂರ್ತಿಗಳು ಎಲ್ಲನೂ ಇದ್ರಾಗದಾವು. ನನಗೆ ಗಾಜಿನ ಬಳೆ ಬೇಕಾಗಿತ್ತು, ಹಿಂಗಾಗಿ ಇಲ್ಲಿ ಮೇಲೆ ಹಚ್ಚಾರ ನೋಡ್ರಿ. ಈ ಗಾಜಿನ ಬಳೆ, ಕೆಂಪು ಬಳೆ ಬೇಕಾಗಿತ್ತು, ನೋಡ್ತಾ ನಿಂತಿದ್ದೆ. ಆನಂತರ ಒಳಗೆ ಹೋಗೋನು ಅಂತ ಒಳಗೆ ಹೊಂಟಿ ನೋಡ್ರಿ. ಎಂಟ್ರೆನ್ಸ್ ತುಂಬ ಚೆನ್ನಾಗೈತಿ. ಇಲ್ಲೇ ನೋಡ್ರಿ, ಲಕ್ಷ್ಮೀ ವರಮಹಾಲಕ್ಷ್ಮಿಗೆ ಮುಖವಾಡ ನೋಡ್ರಿ, ಎಷ್ಟು ಚಂದ ರೆಡಿ ಮಾಡ್ಯಾರ ನೋಡ್ರಿ.
ಸೂಪರಾಗ್ಯದಾವು, ನೋಡಿದ ತಕ್ಷಣ ತಗೋಬೇಕು ಅನ್ನಿಸ್ತತಿ. ರೀಸ್ನೇಬಲ್ ರೇಟು, ಇಂಥದ್ದು ಸಿಗಂಗಿಲ್ಲ ಅನ್ನಂಗಿಲ್ಲ ನೋಡ್ರಿ. ವರಮಹಾಲಕ್ಷ್ಮಿ ಪೂಜೆಗೆ ಪ್ರತಿಯೊಂದು ಸಿಗ್ತೈತಿ. ಲೇಡೀಸ್ ಐಟಮ್ಸು, ಇಯರ್ರಿಂಗ್ಸು, ಬ್ಯಾಂಗಲ್ಸು, ಸರಗಳು ನೋಡ್ರಿ. ಯಾವ್ದು ತಗೊಳ್ಳಿ ಯಾವ್ದು ಬಿಡಲಿ ಅಂತ ನನ್ನ ಮಗಳು ವಿಡಿಯೋ ಮಾಡತ್ತಾಳ, ನಾನು ಅಲ್ಲಿ ಸರ ನೋಡಕತ್ತೀನಿ. ಏನು ಚಂದ ಅದಾವ್ರಿ ಈ ಸರಗಳು. ಆಮೇಲೆ ಈ ಶಾಪಿಂದು ವಿಡಿಯೋ ಮಾಡ್ಕೋತೀವಿ ಅಂತ ಓನರಿಗೆ ಕೇಳಿದ್ವಿ. ಅವ್ರು ಆಯಿತು ಮಾಡ್ಕೋರಿ ಅಂದರು. ಅವರೆಲ್ಲ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರ ಸಪೋರ್ಟ್ನಿಂದ ನಾವು ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಯಿತು, ನಿಮ್ಮೆಲ್ಲರಿಗೂ ತೋರ್ಸೋಕ್ಕಾಯಿತು. ನೋಡಿರಿ ಯಾವ ಯಾವ ಥರ ಜ್ಯುವೆಲರಿ ಅದಾವೆ ನೋಡ್ರಿ ಇಲ್ಲಿ. ಏನು ತೊಗೊಳ್ಳಿ ಏನು ಬಿಡಲಿ ಅನ್ನಂಗೆ ಅದಾವು. ಭಾಳ ಅಂದ್ರೆ ಭಾಳ ಇಷ್ಟ ಅವು. ಸಿಂಪಲ್ ಅದಾವು, ಗ್ರ್ಯಾಂಡ್ ಅದಾವು, ಕಡಿಮೆ ರೇಟ್ನಿಂದ ಹೆಚ್ಚಿನ ರೇಟಿನ ಮಟನೂ ಅದಾವು. ಒಳ್ಳೆ ಶಾಪ್ ಅಂತ ಹೇಳ್ಬೋದು. ಶಾಪ್ ಹೆಸರು ನಮ್ಮ ಅಂಗಡಿ ಅಂಥೇಳಿ. ನಿಮಗೆ ಈಗ ಮೇನ್ ಮೇನ್ ತೋರ್ಸೇನು ನಾನು ಈ ವಿಡಿಯೋದನಗೆ ಈ ಅಂಗಡಿನ. ನಿಮಗೆ ಡಿಟೇಲ್ ಬೇಕಂದ್ರೆ, ಯಾರಿಗಾದರೂ ಡಿಟೇಲ್ ಬೇಕು ಶಾಪ್ ಬಗ್ಗೆ ಅಂದ್ರೆ ಕಮೆಂಟ್ ಹಾಕ್ರಿ. ಡಿಟೇಲ್ ವಿಡಿಯೋ ಮಾಡಿ ನಾನು ಮುಂದಿನ ವಿಡಿಯೋದಾಗ ಹಾಕ್ತೇನಂತ. ನೋಡಿರಿ, ಈಗ ಹೊರಗಡೆ ನೋಡಾಕನ ಬೇಕಾದಷ್ಟು ಅದಾವೆ ನೋಡ್ರಿ ಇಲ್ಲಿ. ಏನು ಸೂಪರಾಗ್ಯದಾವೆ ನೋಡ್ರಿ. ಕಲರ್ಸ್ ಆತು, ವೆರೈಟಿ ಆತು, ಏನು ತಗೊಳ್ಳಿ ಏನು ಬಿಡಲಿ ಅನ್ನಂಗೆ ಆಗ್ತತಿ, ಅಷ್ಟೊಂದು ಚೆನ್ನಾಗದಾವು. ನಾವು ಬೇಜಾರಾದಾಗ ಏನಾರು ಒಂದು ವಸ್ತು ತರಕ್ಕೆ ಹೋಗಿ ಇಡೀ ಮಾರ್ಕೆಟ್ ಅಡ್ಡಾಡಿ ಬರ್ತೇವೆ. ನಮ್ಗೆ ಅಡ್ಡಾಡೋದು ಇವೆಲ್ಲ ಈ ಥರ ನೋಡೋದು ಅಂದ್ರೆ ಭಾಳ ಖುಷಿ ಸಿಗ್ತತಿ. ತೊಗೊಳೋದು ಒಂದಾದರೂ ಖುಷಿ 100% ಆಗ್ತದೆ ನೋಡ್ರಿ. ನೋಡ್ರಿ ಯಾವ ನಮೂನಿ ಸರಗಳದಾವೆ ನೋಡ್ರಿ. ನೀವು ಒಂದು ಟೈಪ ಎರಡು ಟೈಪ ಯಾವ್ದು ತೊಗೋತೀರಿ ಯಾವ್ದು ಬಿಡ್ತೀರಿ ನೋಡ್ರಿ ಇಲ್ಲಿ. ಒಮ್ಮೆ ಒಳಗೆ ಹೋಗ್ರಿ, ನಿಮಗೆ ಏನು ಬೇಕಂದ್ರೂ ಸಿಗ್ತಾವು. ರೀಸ್ನೇಬಲ್ ರೇಟು, ಇಷ್ಟ ಆಗಂತ ಸರಗಳು ಇಲ್ಲಿ ನೋಡ್ರಿ. ಈ ಡಾಲರ್ ನೋಡ್ರಿ ಏನು ಚೆನ್ನಾಗದಾವ. ನಾ ಹಿಡಿದು ನೋಡಾಕತ್ತೇನೆ ನೋಡ್ರಿ ಇಲ್ಲಿ. ಡಾಲರ್ ಚೆನ್ನಾಗದಾವು. ಕಲರ್ಸ್ ಯಾವ ಕಲರ್ ಬೇಕು ಸಾರಿ ಮ್ಯಾಚಿಂಗ್ ಕಲರ್ ಸಿಗ್ತಾವು. ಭಾರಿ ಮಸ್ತ್ ಐತ್ರಿ ಇದು ಅಂಗಡಿ, ತುಂಬ ಇಷ್ಟ ಆಯಿತು. ನಾವು ಸರ ಖರೀದಿ ಮಾಡಬೇಕು, ಇನ್ನೊಂದ್ಸಲ ಹೋಗಿ ತೊಗೊತೀವಿ. ನೋಡ್ರಿ ಏನು ಚೆನ್ನಾಗದಾವ ನೋಡ್ರಿ. ಅವರು ವರ್ಕರ್ಸು ಓನರು ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದರು, ಕೋಆಪ್ರೇಟ್ ಮಾಡಿದರು. ನಮ್ಗೆ ಇಷ್ಟ ಆಯ್ತು ನೋಡ್ರಿ. ಇಲ್ಲಿದ್ದಾರ ವರ್ಕರು, ಅವ್ರ ಸಪೋರ್ಟ್ನಿಂದ ನಾವು ವಿಡಿಯೋ ಮಾಡೋಕ್ಕೆ ಸಾಧ್ಯ ಆಯಿತು. ಕೆಲವರು ಬೇಡ ಅಂತಿರ್ತಾರೆ, ಓನರ್ ಕೇಳಿದ ತಕ್ಷಣ ಮಾಡ್ಕೊರಿ ಅಂದರು. ಇದೊಂದು ಶಾಪು ವಿಡಿಯೋ ಮಾಡೋಕ್ಕೂ ಆಯಿತು, ನಿಮಗೆ ತೋರಿಸ್ದಂಗೂ ಆಯ್ತು ನೋಡ್ರಿ. ಯಾವಾಗಾದರೂ ಒಮ್ಮೆ ವಿಸಿಟ್ ಕೊಡ್ರಿ ಮೈಸೂರವರು.
ಶಾಪ್ ಓನರ್ಗೆ ಮತ್ತು ಅಲ್ಲಿ ವರ್ಕರ್ಸ್ಗೆ ಧನ್ಯವಾದಗಳನ್ನು ಹೇಳ್ತೀನಿ ಅವ್ರು ಕೋಆಪ್ರೇಟ್ ಮಾಡಿದ್ದಕ್ಕೆ. ಕಾಸ್ಮೆಟಿಕ್ಸು ಅದಾವೆ ನೋಡ್ರಿ ಇಲ್ಲೇ. ನಿಮ್ಗೆ ಎಂಥದ್ದು ಇಲ್ಲಿ ಒಳಗೆ ಬಂದುಬಿಟ್ರೆ ನಿಮಗೆ ಏನು ಬೇಕು A to Z ಎಲ್ಲ ಸಿಗ್ತಾವು. Ladies items, colour colour bangles, variety of bangles ನೋಡ್ರಿ. ಯಾವ ಮ್ಯಾಚಿಂಗ್ ಸ್ಯಾರಿ ಬೇಕಂದ್ರೂ ಸಿಗ್ತಾವು ನೋಡ್ರಿ. ಅವರೆಲ್ಲ ಒಂದು ಫೋಟೋ ಅಂದ ತಕ್ಷಣ ಬಂದರು ನೋಡ್ರಿ. ಒಂದು ಫೋಟೋ ಅಂದ ತಕ್ಷಣ ಎಲ್ಲರೂ ಬಂದು ಫೋಟೋಕ್ಕೆ ನಿಂತರು. ಈಗ ಹಸಿವಾಗಿತ್ತು, ಹೋಟೆಲಿಗೆ ಬಂದ್ವಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.